ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ ನೋಡ್ಬೋದು, ಇವತ್ತುನು ಮಾರ್ಕೆಟ್ ಭಾಳ ಬಿದ್ದೈತಿ ನೋಡ್ರಿ. ಸೆನ್ಸೆಕ್ಸ್ ಒಂದು ಪಾಯಿಂಟ್ ನಲ್ವತ್ತೈದು ಪರ್ಸೆಂಟೇಜ್ ಬಿದ್ದೈತಿ, ಅಂದ್ರ ಸುಮಾರು ಒಂದ್ ಸಾವಿರ ಪಾಯಿಂಟ್ ಬಿದ್ದೈತಿ ಸೆನ್ಸೆಕ್ಸ್. ಮತ್ತ ನಿಫ್ಟಿ ಒಂದು ಪಾಯಿಂಟ್ ಐವತ್ತೈದು ಪರ್ಸೆಂಟೇಜ್ ಬಿದ್ದೈತಿ, ಮತ್ತ ಬ್ಯಾಂಕ್ ನಿಫ್ಟಿ ಒಂದು ಪಾಯಿಂಟ್ ಹನ್ನೊಂದು ಪರ್ಸೆಂಟೇಜ್ ಬಿದ್ದೈತಿ. ಮೂರು ಇಂಡೆಕ್ಸ್ ಗಳ ಒಂದ್ ಪರ್ಸೆಂಟ್ ಕಿಂತ ಹೆಚ್ಚು ಬಿದ್ದೈತಿ. ವೀಕ್ಷಕರೇ, ಮೇನ್ ಮಾರ್ಕೆಟ್ ಬೀಳಾಕ್ ರೀಸನ್ ಏನಂತಂದ್ರ, ಮೇಜರ್ ರೀಸನ್ ಅಂತಂದ್ರ ಇಲೆಕ್ಷನ್. ಯಾಕಂದ್ರ ಗ್ಲೋಬಲ್ ಮಾರ್ಕೆಟ್ ಎಲ್ಲಾ ಗ್ರೀನ್ ಇದಾವ. ಯು ಎಸ್ ಮಾರ್ಕೆಟ್ ಗ್ರೀನ್ ಐತಿ, ಯುರೋಪ್ ಮಾರ್ಕೆಟ್ ಗ್ರೀನ್ ಐತಿ, ಮಿಡಲ್ ಈಸ್ಟ್ ನಾಗನು ಏನು ಇಲ್ಲ ಸಮಸ್ಯೆ. ಅಂದ್ರನು ಮಾರ್ಕೆಟ್ ಯಾಕೆ ಬೀಳತೈತಿ ಅಂತಂದ್ರ ಈಗ ಇಲೆಕ್ಷನ್ ನಡ್ದಾವಲ್ಲ ರೀ, ಇಲೆಕ್ಷನ್ the clear view ಗುರ್ತಾಗು ತಕ ಮಾರ್ಕೆಟ್ ಏರೋದ ಬೀಳೋದ ಆಗ್ತಿರ್ತೈತ್ರಿ, ವೊಲಟಾಲಿಟಿ ಇರ್ತೈತಿ. ನಿನ್ನೇನೋ ನೋಡಿರ್ಬೋದ, ಎಷ್ಟ್ ಮಾರ್ಕೆಟ್ ಏರಿತ್ತ, ಎಷ್ಟ್ ಮಾರ್ಕೆಟ್ ಬಿತ್ತ, ಮತ್ ಕ್ಲೋಸ್ ಆಗೋ ಟೈಮಕ್ಕ ಎಲ್ಲಿ ಓಪನ್ ಆಗಿತ್ತ ಅಲ್ಲೇ ಕ್ಲೋಸ್ ಆತ್ರಿ. ಅನಾನ ಇಲೆಕ್ಷನ್ ಟೈಮ್ನಾಗ ಹಿಂಗ್ ಮಾರ್ಕೆಟ್ ಆಗತೈತಿ, ಅದ್ ಮತ್ತ ಸಹಜ ಆಗತಿರ್ತೈತ್ರಿ. ಮತ್ ವೀಕ್ಷಕರೇ, ಇನ್ನೊಂದ್ ಮೇನ್ ರೀಸನ್ ಏನಂತಂದ್ರ ನೀವು ನೋಡಬಹುದ, ಎಫ್ ಐ ಐಸ್ ಗಳ ಬಾಳ್ ಸೆಲ್ಲಿಂಗ್ ಮಾಡ್ಯಾರ ಇವತ್ತುನು. ಇವತ್ತುನು ಎಫ್ ಐ ಐಸ್ ಅವ್ರ ಆರ್ ಸಾವಿರದ ಒಂಬತ್ನೂರ ತೊಂಬತ್ನಾಲ್ಕು ಕೋಟಿ ಸೆಲ್ ಮಾಡ್ಯಾರಿ. ಮತ್ ಅದ ಡಿ ಐಸ್ ಎಷ್ಟ್ ನೋಡ್ರಿ, ಟೋಟಲ್ ಡಿ ಐಸ್ ಎಷ್ಟ್ ಬಾಯಿಂಗ್ ಆಯ್ತಂತಂದ್ರ ಐದ್ ಸಾವಿರದ ಆರ್ನೂರ ನಲ್ವತ್ತೆರಡು ಕೋಟಿ ಬಾಯಿಂಗ್ ಐತೆ. ಎಫ್ ಐ ಐಸ್ ಯಾಕೆ ಹೆಚ್ಚು ಸೆಲ್ಲಿಂಗ್ ಮಾಡತ್ತಾರ ಅಂತಂದ್ರ ಈ ಇಲೆಕ್ಷನ್ ದಾಗ ಅವ್ರ ಬಾಯಿಂಗು ಮಾಡಂಗಿಲ್ಲ. ಯಾಕಂತಂದ್ರ ಅವ್ರ ಕ್ಲಿಯರ್ ವ್ಯೂ ಅಂತಂದ್ರ ಯಾರ್ ಪಿ ಎಂ ಆಗ್ತಾರ, ಹೆಂಗ್ ಅವ್ರದ್ದು ಐತಿ, ಮೆಜಾರಿಟಿ ಬರ್ತೈತೆ ನಿಲ್ ಗೌರ್ಮೆಂಟ್ ಎಲ್ಲಾ ನೋಡಿ ಅವ್ರು ಇನ್ವೆಸ್ಟ್ ಮಾಡ್ತಾರ. ನಾನ ಈಗ ಎಫ್ ಐ ಐಸ್ ಬಾಳ ಸೆಲ್ ಮಾಡೋದ ಕಾರಣ ಮಾರ್ಕೆಟ್ ಬಾಳ್ ಬೀಳತೈತಿ. ಮತ್ತ ಮೂರನೇ ಪಾಯಿಂಟ್ ಏನಂತಂದ್ರ ವೀಕ್ಷಕರೇ, India VIX. India VIX high ಐತ್ರಿ, ಆರು ಪಾಯಿಂಟ್ ಐವತ್ತಾರು ಪರ್ಸೆಂಟ್ ಹೈ ಐತಿ. ಯಾವಾಗ ಇಂಡಿಯಾ ವಿಕ್ಸ್ ಮೂರ್ ಪರ್ಸೆಂಟ್ ಕಿಂತ ಹೈ ಇತ್ತಂದ್ರ ಹಿಂಗ್ ಮಾರ್ಕೆಟ್ ಬೀಳೋ ಸಂಭಾವನೆಗಳು ಹೆಚ್ಚಿರ್ತಾವ. ಇಂಡಿಯಾ ವಿಕ್ಸ್ ಎಷ್ಟ್ ಮೈನಸ್ ಇರ್ತೈತಿ ಅಷ್ಟು ಚಲೋ ರೀ ಮಾರ್ಕೆಟ್. ಇಂಡಿಯಾ ವಿಕ್ಸ್ ಇವತ್ ಹೈ ಇರೋದ್ರಿಂದನು ಮಾರ್ಕೆಟ್ ಇವತ್ತ ಭಾಳ ಬಿತ್ತ. ಮತ್ ನೀವು ನೋಡ್ಬೋದ ವೀಕ್ಷಕರೇ, ಯಾವ್ಯಾವ ಇಂಡೆಕ್ಸ್ ಗಳ ಎಷ್ಟೆಷ್ಟ್ ಪರ್ಸೆಂಟ್ ಏರ್ಯಾವ ಬಿದ್ದಾವ. ಏರ್ಯಾವ ಅನ್ನೋದು ಇದು ಇಲ್ಲ, ಯಾಕಂತಂದ್ರೆ ಇವತ್ತೆಲ್ಲಾ ಬಿದ್ದಾವ. ಇವತ್ತೆಲ್ಲಿ ನೋಡ್ರನು ನೀವು ರೆಡ್ ಅನ್ನ ಕಾಣ್ತೈತಿ. ನೀವು ನೋಡ್ಬೋದ, ನಿಫ್ಟಿ ಫಿಫ್ಟಿ ಒಂದು ಪಾಯಿಂಟ್ ಐವತ್ತೈದು ಪರ್ಸೆಂಟ್ ಬಿದ್ದೈತಿ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ನೋಡ್ರಿ, ಎಲ್ಲಾ ಮೈನಸ್ನಾಗ. ನಿಫ್ಟಿ ಹಂಡ್ರೆಡ್ ನೋಡ್ರಿ, ಟೂ ಹಂಡ್ರೆಡ್ ನೋಡ್ರಿ, ಫೈವ್ ಹಂಡ್ರೆಡ್ ನೋಡ್ರಿ, ನಿಮ್ ಮಿಡ್ ಕ್ಯಾಪ್ ಫಿಫ್ಟಿ ನೋಡ್ರಿ, ಮಿಡ್ ಕ್ಯಾಪ್ ಹಂಡ್ರೆಡ್ ನೋಡ್ರಿ, ಎಲ್ಲಾ ಮೈನಸ್ನಾಗ ನೋಡ್ತೀರಿ, ರೆಡ್ನಾಗ ನೋಡ್ತೀರಿ. ಅದ ನೋಡ್ರಿ, ಇಂಡಿಯಾ ವಿಕ್ಸ್ ಪ್ಲಸ್ನಾಗ ಐತಿ ಆರು ಪಾಯಿಂಟ್ ಐವತ್ತೈದು. ಇಂಡಿಯಾ ವಿಕ್ಸ್ ಯಾವಾಗ ಮೈನಸ್ನಾಗ ಇದ್ರ ಮಾರ್ಕೆಟ್ ಪ್ಲಸ್ನಾಗ ಇರ್ತೈತಿ. ಮತ್ತ ನೀವು ನೋಡ್ಬೋದು ಉಳ್ಕಿದ್ದು ಎಲ್ಲ. ಮತ್ ವೀಕ್ಷಕರೇ, ಈಗ ನೋಡ್ರಿ ಸೆಕ್ಟರ್ಗಳು ನೋಡ್ರಿ, ಬ್ಯಾಂಕ್ ನಿಫ್ಟಿ ನೋಡ್ರಿ ಒಂದು ಪಾಯಿಂಟ್ ಹನ್ನೊಂದು ಬಿದ್ದೈತಿ. ಆಟೋ ಸೆಕ್ಟರ್ ಅಷ್ಟೇ ಇವತ್ತ ಗ್ರೀನ್ ನಾಗಿತ್ರಿ. ಆಟೋ ಸೆಕ್ಟರ್ ಬಿಟ್ರೆ ಎಲ್ಲಾನು ರೆಡ್ ನಾಗಿದ್ದು ನೋಡ್ಬೋದು ನೀವು. ಫೈನಾನ್ಷಿಯಲ್ ಸರ್ವಿಸಸ್ ಆಗ್ಲಿ, ಎಫ್ ಎಂ ಸಿ ಜಿ ಆಗ್ಲಿ, ಫಾರ್ಮಾ ಆಗ್ಲಿ, ಮೆಟಲ್ ಆಗ್ಲಿ, ಎಲ್ಲಾನು ರೆಡ್ ನಾಗ ಐತ್ರಿ. ಮತ್ತೆ ಎಲ್ಲಾಕ್ಕಿಂತ ಹೆಚ್ಚು ನೀವು ನೋಡ್ಬೋದ ಆಯಿಲ್ ಅಂಡ್ ಗ್ಯಾಸ್ ಬಾಳ ಬಿದ್ದೈತಿ ವೀಕ್ಷಕರೇ. ಆಯಿಲ್ ಅಂಡ್ ಗ್ಯಾಸ್ ಬಾಳ ಬಿದ್ದೈತಿ. ಅನಾನ ರಿಲಯನ್ಸ್ ನೀವು ನೋಡಬಹುದು, ಇವತ್ತ ಒಂದು ಪಾಯಿಂಟ್ ಎಂಬತ್ನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ ಆಯಿಲ್ ಅಂಡ್ ಗ್ಯಾಸ್ ಬಿದ್ದಿದ ಕಾರಣ. ನಿಫ್ಟಿ ಫಿಫ್ಟಿದು ಟಾಪ್ ಲೂಸರ್ ಮತ್ತ ಟಾಪ್ ಗೇನರ್ಗಳನ್ನು ನೋಡ್ಬೋದು ನೀವು. ಹೀರೋ ಮೋಟೋಕಾರ್ಪ್ ನೋಡ್ರಿ, ಮೂರು ಪಾಯಿಂಟ್ ಹತ್ತೊಂಬತ್ತು ಪರ್ಸೆಂಟ್ ಏರೈತಿ, ಎಲ್ಲಕ್ಕಿಂತ ಹೆಚ್ಚಿದೆ ಏರೈತ್ರಿ. ಮತ್ತ ಟಾಟಾ ಮೋಟರ್ಸ್ ನೋಡ್ರಿ, ಒಂದು ಪಾಯಿಂಟ್ ಎಪ್ಪತ್ತೇಳು ಪರ್ಸೆಂಟ್ ಏರೈತಿ. ಮತ್ತೆ ಎಂ ಅಂಡ್ ಎಂ ನೋಡ್ರಿ, ಮಹೇಂದ್ರ ಅಂಡ್ ಮಹೇಂದ್ರ ಒಂದು ಪಾಯಿಂಟ್ ಐವತ್ ಎರಡು ಪರ್ಸೆಂಟೇಜ್ ಏರೈತಿ. ಎಸ್ ಬಿ ಐ ನೋಡ್ರಿ, ಯಾಕಂದ್ರೆ ಎಸ್ ಬಿ ಐ ಯಾಕೆ ಏರೈತಿ ಅಂದ್ರೆ ರಿಸಲ್ಟ್ ಚಲೋ ಬಂದಿದ್ ಕಾರಣ ಎಸ್ ಬಿ ಐ ಏರೈತಿ, ಒಂದು ಪಾಯಿಂಟ್ ಹದಿಮೂರ್ ಏರೈತಿ. ಮತ್ತ ಬಜಾಜ್ ಆಟೋ ಒಂದು ಪಾಯಿಂಟ್ ನಾಲ್ಕು ಐತಿ. ನೋಡ್ರಿ, ನಿಫ್ಟಿ ಫಿಫ್ಟಿನ್ಯಾಗ ಟಾಪ್ ಗೇನರ್ನ್ಯಾಗ ನಾಲ್ಕು ಕಂಪ್ನಿಗಳ ಎಲ್ಲಾ ಆಟೋ ಸೆಕ್ಟರ್ನಾಗ ಇದಾವ್ರಿ. ಇವತ್ತು ಆಟೋ ಸೆಕ್ಟರ್ ಅಷ್ಟೇ ಏರೈತಿ, ಉಳ್ಕಿದ್ ಯಾವ್ದು ಇಲ್ಲ. ಮತ್ತೊಂದೇ ಎಸ್ ಬಿ ಐ ಏರೈತಿ. ಮತ್ ನೀವು ನೋಡ್ಬೋದ top loser L N T ನೋಡ್ರಿ, ಐದ್ ಪರ್ಸೆಂಟ್ ಕಿಂತ ಹೆಚ್ಚು ಬಿದ್ದೈತಿ. ಬಿ ಪಿ ಸಿ ಎಲ್ ನೋಡ್ರಿ, ನಾಲ್ಕೂವರೆ ಪರ್ಸೆಂಟೇಜ್ ಬಿದ್ದೈತಿ. ಏಷ್ಯನ್ ಪೇಂಟ್ ನೋಡ್ರಿ ನೀವು, ನಾಲ್ಕು ಪಾಯಿಂಟ್ ನಲ್ವತ್ತೆಂಟು ಪರ್ಸೆಂಟೇಜ್ ಬಿದ್ದೈತಿ. ಕೋಲ್ ಇಂಡಿಯಾ ನೋಡ್ರಿ, ನಾಲ್ಕು ಪಾಯಿಂಟ್ ನಲ್ವತ್ತು ಪರ್ಸೆಂಟೇಜ್ ಬಿದ್ದೈತಿ. ಓ ಎನ್ ಜಿ ಸಿ ಮೂರು ಪಾಯಿಂಟ್ ಎಂಬತ್ತೈದು ಪರ್ಸೆಂಟೇಜ್ ಬಿದ್ದೈತಿ. ಮತ್ ನೀವು ನೋಡ್ಬೋದ ರಿಲಯನ್ಸ್ ನ ಏನೇ ಈಗ ಒಂದು ಪಾಯಿಂಟ್ ಎಂಬತ್ನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ ರಿಲಯನ್ಸ್. ಯಾಕಂದ್ರೆ ಇವು ರಿಲಯನ್ಸ್ ದೊಡ್ಡ ಆನಿ ರೀ ಮಾರ್ಕೆಟ್ನ್ಯಾಗ, ಯಾಕಂದ್ರೆ ಇದ್ರದ ವೇಟೇಜ್ ಹೆಚ್ಚೈತಿ ದೊಡ್ಡ ಕಂಪ್ನಿ ಇರೋದ್ರಿಂದ. ರಿಲಯನ್ಸ್ ಅನ್ನ ಒಂದು ಪಾಯಿಂಟ್ ಎಂಬತ್ನಾಲ್ಕು ಪರ್ಸೆಂಟೇಜ್ ಬಿದ್ದಿದ ಕಾರಣ ಇವತ್ತ ನಿಫ್ಟಿ ಒನ್ ಪರ್ಸೆಂಟ್ ಕಿಂತ ಹೆಚ್ಚು ಬಿದ್ದೈತಿ. ಮತ್ ನೀವು ನೋಡಬಹುದು H D F C bank ಎರಡು ಪಾಯಿಂಟ್ ಹದಿನೈದು ಅಂತಂದ್ರೆ ಎರಡು ಪರ್ಸೆಂಟ್ ಕಿಂತ ಹೆಚ್ಚು ಬಿದ್ದೈತಿ. ಅನಾನ ಬ್ಯಾಂಕ್ ನಿಫ್ಟಿನೂ ಬಹಳ ಬಿದ್ದೈತ್ರಿ. ಮತ್ತ I C I C I bank ನೋಡ್ಬೋದು ನೀವು, ಜೀರೋ ಪಾಯಿಂಟ್ ಏಯ್ಟಿ ಟೂ ಬಿದ್ದೈತಿ. ಮತ್ತೆ ಟಿ ಸಿ ಎಸ್ ನೋಡ್ಬೋದ, ಅಷ್ಟು ಬಿದ್ದಿಲ್ಲ ಅಂದ್ರನು ನೀವು ನೋಡ್ಬೋದ I T ಇವತ್ ಸ್ವಲ್ಪ ಕಮ್ಮಿ ಬಿದ್ದೈತಿ. ನೀವು ನೋಡಬೋದ ಜೀರೋ ಪಾಯಿಂಟ್ ಫಿಫ್ಟಿ ತ್ರೀ ಬಿದ್ದೈತಿ. ಮತ್ತೆ ಇನ್ಫೋಸಿಸ್ ಸ್ವಲ್ಪ ಏರೈತ್ರಿ, ಜೀರೋ ಪಾಯಿಂಟ್ ಫೋರ್ಟಿ ಏಟ್. ನೋಡ್ರಿ ವೀಕ್ಷಕರೇ, ಇವು ಐದ್ ಆನಿಗಳ್ರಿ ಇವು ನಮ್ಮ ಮಾರ್ಕೆಟ್ ಇದ್ದು. Reliance, H D F C bank, I C I C I bank, T C S, Infosys ಇವನ್ನ ಎಲ್ಲಾ ಬಿದ್ದಿದ ಕಾರಣ ಮಾರ್ಕೆಟ್ ಫುಲ್ ನಮ್ದು ಇಂಡೆಕ್ಸ್ ಫುಲ್ ನೆಲಕ್ ಹತ್ತೈತಿ, ಫುಲ್ ಬಿದ್ದೈತಿ. ಮತ್ತ ವೀಕ್ಷಕರೇ, ಈಗ ಏರ್ಬೇಕಂತಂದ್ರ ಅಂತ ಚಲೋ ನ್ಯೂಸ್ನು ಏನೂ ಇಲ್ಲ. ಅನಾನ ಬಾಯಿಂಗ್ನು ಮಾಡಾಕನು ಇನ್ವೆಸ್ಟರ್ಸ್ಗೆ ಎಲ್ಲಿ ಬಾಯಿಂಗ್ ಮಾಡ್ಬೇಕಂತಾನು ಗುರ್ತಾವತ್. ಯಾಕಂತಂದ್ರ ಏನ್ರೆ ಚಲೋ ನ್ಯೂಸ್ ಇರ್ತಿತ್ತ, ಏನ್ರೆ ಇರ್ತಿತ್ತಂದ್ರ ಬಾಯಿಂಗ್ ಮಾಡ್ಬೋದಿತ್ತ. ಈಗ ಏನು ನ್ಯೂಸ್ ಇಲ್ಲ, ಏನೂ ಇಲ್ಲ. ಈಗ ಇಲೆಕ್ಷನ್ ರಿಸಲ್ಟ್ ಬರೋ ತನಕ ಮಾರ್ಕೆಟ್ ಎಲ್ಲಿ ಹೋಗ್ತೈತಿ, ಏನ್ ಹೋಗ್ತೈತಿ ಹೇಳಾಕ್ ಬರಂಗಿಲ್ಲ. ವೀಕ್ಷಕರೇ, ಮಾರ್ಕೆಟಿಗೆ ಎಲ್ಲಕ್ಕಿಂತ ಕೆಟ್ಟ ಏನಂತಂದ್ರೆ ಈಗ ನೋಡ್ಬೋದು ನೀವು, ನಿಫ್ಟಿ ನಮ್ಮದ ಇಪ್ಪತ್ತೆರಡ್ ಸಾವಿರದ ಕೆಳಗ್ ಬಂದೈತಿ. ಈಗ ನೋಡ್ರಿ, ಇಪ್ಪತ್ತೊಂದ್ ಸಾವಿರದ ಒಂಬತ್ನೂರ ಐವತ್ತೇಳು ರೂಪಾಯಿ ಐತಿ. ಇಪ್ಪತ್ತೆರಡ್ ಸಾವಿರ ಕೆಳಗ್ ಬಂದಿದ್ ಕಾರಣ ಈಗ ಸೆಲ್ಲರ್ಸ್ ಫುಲ್ ಸ್ಟ್ರಾಂಗ್ ಇದಾರ. ನನಗ್ರೆ ಅನಸ್ತೈತಿ, ನೀವು ಚಲೋ ಫಂಡಮೆಂಟಲಿ ಗುಡ್ ಇರೋ ಸ್ಟಾಕ್ ಗಳನ್ನ ಬಾಯ್ ಮಾಡಿ ಹೋಲ್ಡ್ ಮಾಡ್ರ ಬಾಳ್ ಚಲೋ. ಮತ್ ನಿಮ್ದ ಸ್ಟಾಕ್ ಮ್ಯಾಗ ಬಾಳ್ ವಿಶ್ವಾಸ ಇತ್ತ, ಅದ್ರ ಫಂಡಮೆಂಟಲ್ ಚಲೋ ಇತ್ತ, ಅದ್ರ ಬಿಸ್ನೆಸ್ ಚಲೋ ಇತ್ತ, ಅದ್ರ ಪ್ರಮೋಟರ್ಸ್ ಚಲೋ ಇತ್ತಂದ್ರ ಅಂತ ಕಂಪ್ನಿಗಳ್ನಾಗ ಇಂತ ಬಿದ್ದಾಗ ಇನ್ವೆಸ್ಟ್ ಮಾಡೋದ ಬಾಳ್ ಚಲೋ. ನಾರೇ ಇದ ಸ್ಟ್ರಾಟಜಿ ಯೂಸ್ ಮಾಡ್ತೇನಿ. ನಾನು ಸ್ಟ್ರಾಂಗ್ ಫಂಡಮೆಂಟಲ್ ಇದ್ದಿದ್ದು ಕಂಪ್ನಿಗಳನ್ನ ನಾವೀಗ ಬಿದ್ದಾಗ ಡಿಪ್ನಾಗ ಬಾಯ್ ಮಾಡಾಕ ನಾ ಟ್ರೈ ಮಾಡ್ತೇನಿ. ನೀವು ವೀಕ್ಷಕರೇ ಬಾಯ್ ಮಾಡ್ಬೇಕಂತಂದ್ರ ನಿಮ್ ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೋರಿ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋಗೆ ಲೈಕ್ ಮಾಡ್ರಿ. ಈ ಚಾನಲ್ ಮ್ಯಾಲ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಹಾಕ್ತಿರ್ತೇನಿ. ಧನ್ಯವಾದಗಳು.